ನಮಸ್ಕಾರ. ರಾತ್ರಿ ಈ ವ್ಯಕ್ತಿನ ಕರ್ಕೊಂಡೋಗಿ ಹಳೆ ಮನೆ ಹತ್ರ ಬಿಟ್ಟಿದ್ದೆ. ಅಂದ್ರೆ ಹಳೆ ಮನೆ ಅಂತೆ, ಮಾರ್ಬಿಟ್ಟವ್ರಂತೆ ಮಾರ್ಬಿಟ್ಟವ್ರಂತೆ ಹೇಳ್ಬಿಟ್ರೆ ನೋಡಿ ಸ್ನೇಹಿತರೆ, ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ತೋರಿಸ್ದೆ, ಮತ್ತೆ ಬಿದ್ ಮತ್ತೆ ಬಿದ್ದಿ ಮತ್ತೆ ನೋಡಿ ಗಾಯ, ರಕ್ತ. ಯಪ್ಪ ಸ್ನೇಹಿತರೆ, ಏನ್ ಮಾಡೋಣ ಈಗ. ಅವ್ರ ಮನೆಯವ್ರಿಗೆ ವಿಚಾರ ತಿಳಿಸಿದೀನಿ. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಅಲ್ಲಿ ಅಕ್ಕಪಕ್ಕ ಯಾರು ನಂಬರ್ ಕೊಡಕ್ಕಾಗಿಲ್ಲ ಅವ್ರ ಫ್ಯಾಮಿಲಿದು. ಈಗ ಅವ್ರ ಫ್ಯಾಮಿಲಿ ನಂಬರ್ ಕೊಟ್ರು, ಕರೆ ಮಾಡಿ ತಿಳಿಸಿದೀನಿ. ಕರ್ಕೊಂಡ್ ಬರ್ತಾ ಇದೀನಿ ನಿಮ್ ಮನೆ ಹತ್ರ ಅಂತ ಹೇಳಿದ್ರು. ಹೇಳ್ ಹೇಳ್ದೆ ನಾನು, ಅಡ್ರೆಸ್ ಹೇಳಿದ್ರು. ಕರ್ಕೊಂಡೋಗಿ ಸ್ನೇಹಿತರು ಅವ್ರ ಮನೆ ಹತ್ರ ಬಿಟ್ಟು ಬರ್ತೀನಿ. ಸಣ್ಣ ಸಹಾಯ ಮಾಡ್ತಿದ್ದೀನಿ ಸ್ನೇಹಿತರೆ. ರಾತ್ರಿ ಅಂತೂ ಮಾಡಿದ ಪ್ರಯತ್ನ ಸತಃ ಪಟ್ಟಿ ಸಾಕಾಗಿ ರಾತ್ರಿ ಹಳೆ ಮನೆ ಹತ್ರನೇ ಬಿಟ್ಟೆ. ಈಗ ನೋಡಿ ಬಿಟ್ಟಿರೋದಕ್ಕೆ, ಹಳೆ ಮನೆ ಹತ್ರ ಬಿಟ್ಟಿರೋದಕ್ಕೆ ಈ ತರ ಹೊಡ್ಕೊಂಡಿದ್ದಾರೆ ಮಕ ಮುಖಿ ಎಲ್ಲ. ಪಾಪ. ಓಕೆ, thank you. ಈಗ ಆಟೋದಲ್ಲಿ ಕುಂಡ್ರಸ್ಕೊಂಡಿದೀನಿ ಆಲ್ರೆಡಿ. ಅಲ್ಲಿ ಬಿದ್ದಿರ್ತಕ್ಕಂತ ಜನ ಎಲ್ಲ ಹೇಳಿದ್ರು ಇಲ್ಲೇನ್ ವಿಡಿಯೋ ಮಾಡ್ಬಿಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಈಗ ಆಟೋದಲ್ಲಿ ಕುಂಡ್ರಸ್ಕೊಂಡು ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಡ್ತಾ ಇದ್ದೀನಿ. ಆಟೋದಲ್ಲಿ ಆಟೋದಲ್ಲಿ ಈಗ ಕರ್ಕೊಂಡೋಗಿ ಹಿಂಗ್ ಹಿಂಗ್ ತೋರ್ಸು, ಆಟೋದಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ. Okay, thank you, thank you ಸ್ನೇಹಿತರೆ, thank you. ಅವ್ರ ಮನೆ ಹತ್ರ ಕರ್ಕೊಂಡ್ ಬಂದಿದ್ದೀನಿ. ಪಾಪ ನಮ್ಮ ಪೊಲೀಸವ್ರು ಹೇಳಿದ್ರು ಅಂತ ಕರ್ಕೊಂಡ್ ಬಂದೆ. ಬನ್ನಿ ಬನ್ನಿ.
ಹ್ಞೂ
ರಾತ್ರಿ ಸಾಹಸ ಮಾಡಿದೆ ಅಮ್ಮ ಸೇರ್ಸಕ್ಕೆ.
ಅಣ್ಣ ಕೇಳಿಲಿ, ನಾವು ಅಲ್ಲಿ ಮನೆ ಮಾಡಿ ಇರ್ಸಿದ್ದೀವಿ ಬತ್ತೇನಹಳ್ಳಿಗೆ.
ಇಲ್ಲಿ ನಿಮ್ ಜೊತೆಗಿಲ್ವಾ?
ಇವನು ಯಾಕೆ ಬರಕ್ ಹೋದ ಇವನು?
ನಿಮ್ ಜೊತೆಗಿಲ್ವಾ?
ನಮ್ ಜೊತೆಗಿಲ್ಲ ಇವನು, ಬರ್ರಿ ಇಲ್ಲಿ.
ಇರ್ಸ್ಕೋಬೇಕು ನೀವು.
ನಿನ್ನೆ ಊಟ ಕೊಟ್ಟು ಬಂದೆ, ಅಲ್ಲೇ ಇದ್ದ, ಅಲ್ಲೇ ಇದ್ದವನು ಇವನು ಯಾಕೆ ಬರಕ್ ಹೋದ?
ಹಾ, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಬಿದ್ದಿರೋದಂತೆ ಅವರು.
ಬರ್ರಿ.
ಓಕೆ ಸ್ನೇಹಿತರೆ, ಅವ್ರ ಮನೆ ಒಳಗೆ ಕರ್ಕೊಂಡೋಗಿ ಬಿಡ್ತಾ ಇದೀನಿ. Thank you.
ಹ್ಞೂ ಏನು ಏನು ನಿಮ್ಮ ಅಕ್ಕರ ಮನೆ.
ಸಿದ್ದಪ್ಪರೇ, ಯಾರ ಮನೆ ಇದು? ಅಕ್ಕರ ಮನೆ.
ಹಾಂ,
ಮನೆ ಬಿಟ್ಟು ಯಾಕೆ ಹೋಗ್ತೀವಂತೆ?
ಎಲ್ಲೋದೆ?
ಏಯ್, ಮನೆಗೆಲ್ಲ ಚೆನ್ನಾಗಿ ನೋಡ್ಕೊಂತಾರಂತೆ.
ನಿನ್ನೆ ಯಾಕೋ ಅವ ಯಾಕೋ ಯಾಕೆ ಹೋಗಿದ್ ಮನೆ ಬಿಟ್ಟು ಹೇಳು.
ಏನು ಅಮ್ಮ ಪಾಪ ಹರ್ಸ್ಕೊಳತ್ತ, ನಾವು ಹೋಗ್ತೀವಿ.
ಈಗ ಆಚೆ ಕಡೆ ಹೋಗಿ ಆ ಅವ್ರ ಮನೆ ಮರ್ಯಾದೆ ಕಳಿಬೇಕಂತನಾ?
ಹಾಂ ಹಾಂ
ಆ
ಮನೆ ಮನೆ ಬಿಟ್ಟು ಎಲ್ಲೂ ಹೋಗ್ಬೇಡ, ಮನೆಗಿರು ಅಂತ ಹೇಳಿ ಬಂದ್ರೆ ಹಿಂಗ್ ಹೋದ್ರೆ ನಮ್ಗೆ ಹ್ಮ್
ಇಲ್ಲ, ಊಟ ತಂದು ಕೊಡ್ತಾರಂತೆ. ಆ ಮನೆ ಬಾಡಿಗೆ ಮಾಡ್ಕೊಟ್ಟಾರಂತೆ.
ಹ್ಞೂ
ಸ್ನೇಹಿತರೆ, ಈ ವಿಡಿಯೋ ಹಾಕಿದ್ದೆ ಯಾಕಂದ್ರೆ ಈಗ ಅವ್ರ ಮನೆಗೆ ಆ, ಕರ್ಕೊಂಡ್ಬಂದು ಬಿಟ್ಟಿದ್ದೀನಿ. ಯಾಕಂದ್ರೆ ಒಂದು ಸಣ್ಣ ಸಹಾಯ ಮಾಡಿದ್ದೇವೆ. ಈ ವ್ಯಕ್ತಿ ಮಾನಸಿಕ ಸ್ವಲ್ಪ ಅಂದ್ರೆ ಮನೆಗೆ ಹೇಳ್ದೆ ಕೇಳದೆ ಹೋಗೋದು.
ಹೇಳ್ದೆ ಕೇಳ್ದೆ ಹೊರಗ್ಬಿಡೋದು.
ನೋಡಿ, ಅವ್ರ ಅವ್ರ ಅಕ್ಕರು ಹೇಳ್ತಾರೆ ನೋಡಿ, ಕೇಳಿ.
ಹ್ಮ್ ಹೇಳ ಹೇಳೋದು ಇಲ್ಲ ಕೇಳೋದು ಇಲ್ಲ, ಓದ್ತಾ ಇರ್ತಾನೆ.
ಏನ್ ಮಾಡ್ತಾರಕ್ಕ? ಹಾ
ನಾವ್ ಇಲ್ಲಿ ಒಳಗಡೆ ಹೋದ್ರೆ ಅಷ್ಟು ಬೇಗ ನಾವು ಬೇರೆ ಕಡೆ ಎಲ್ಲಿ ಹೋಗೋದು ಅಂದ್ರೆ ಹೊರಟೆ ಹೋಗ್ಬಿಡ್ತಾರೆ. ಹೇಳಿದ್ ಮತ್ತೆ ಕಡೆ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಾಗೆ ಬೀಳೋದು, ಕೂತ್ಕೊಳ್ಳೋದು, ಈ ಕೆಲ್ಸಗಳು ಮಾಡ್ತಾನೆ ಅಲ್ಲಿ. ನಾವ್ ನೋಡ್ಕೊಂಡೇ ಇರಕ್ಕಾಗ್ತದ ಯಾವಾಗೂ?
ಅಕ್ಕ, ಎಷ್ಟ್ ಸಲ ಬಿದ್ದಿರ್ಬೋದು ಈ ತರ?
ಎರಡು ಸತಿ.
ನಾಲ್ಕೈದು ಸಲ ಬಿದ್ದವನು, ಇಲ್ಲಿ ಎರಡು ಸಲ ಬಿದ್ದಿದ್ದ.
ಎರಡ್ ಸಲ ಅಂತ ಸುಳ್ಳು ಹೇಳ್ತೀಯ.
ಹ್ಮ್
ಸ್ನೇಹಿತರೆ, ರಾತ್ರಿ ಹಾಸ್ಪಿಟ್ಲ್ ತೋರಿಸಿದ್ದೆ. ಈಗ ನೋಡಿ, ಈಗ ಮತ್ತೆ ಬಿದ್ದವ್ರೆ.
ಬಿದ್ದಿರೋದಕ್ಕೆ ತಿರ್ಗಾ ಆ ಥರ ಆಗಿರೋದು ನೋಡ್ರ, ಅಂತ ಚೆನ್ನಾಗಿದ್ದ ಹಿಂಗ್ ಮಾಡ್ಕೊಂಡಿರೋದು.
ಸಿದ್ದಪ್ಪ, ಎಲ್ಲಿ ಬಿದ್ದೆ ಇವಾಗ?
ಎಲ್ಲ ಯಾವಾಗ? ಎಲ್ಲೂ ಬಿದ್ದಿಲ್ಲಪ್ಪ.
ಏ, ಮತ್ತೆ ಹಂಗ್ ಹಂಗೆ ಬಂತ ರಕ್ತ.
ಹ್ಮ್ ನೋಡ್ದ ಇವಾಗ ಆಮೇಲೆ ಯಾರನ್ನ ಕೇಳಿದ್ರೆ ಅಮನತೆ ಒಂದ್ಸರಿ ಬಿದ್ದಿದ್ದ, ಪಕ್ಕದ ಮನೆ ಹೇಳಿದ್ರು ಬಿದ್ದೋದೆ ನಾವ್ ಎತ್ತಿ ಒಳಗಡೆ ಕುಂಡಿಸ್ತಿದೀವಿ ಅಂತ.
ಹಾ
ನಾವ್ ಬಿದ್ದೇ ಇಲ್ಲ ಅಂತ ಹೇಳ್ತಾರೆ ಆತರ.
ಇರ್ಲಕ್ಕ, ನಮ್ ಬಸನಹಳ್ಳಿಯವರು ನಮ್ ಬಸನಹಳ್ಳಿಯವರು ಊಟ ಗೀಟ ಎಲ್ಲ ಕೊಟ್ಟು ನನ್ನ ಕರ್ಸ್ಕೊಂಡು, ನಮ್ ಪೊಲೀಸವ್ರನ್ನ ಕರ್ಸ್ಕೊಂಡು ಈಗ ಮನೆ ಹತ್ರ ಕಳ್ಸ್ಕೊಟ್ಟಿದ್ದಾರೆ ನಿಮ್ಗೆ.
ಹ್ಮ್ ಹ್ಮ್
ಈ ಇವ್ರನ್ನ ನಾನು ಹಳೆ ಮನೆ ಹತ್ರ ಬಿಟ್ಟಿದ್ದೆ ಅಕ್ಕ.
ನೋಡ್ದ ಹಳೆ ಮನೆ ಬಿತ್ತಿದೆ, ಅಲ್ಲಿ ಯಾರು ಇಲ್ವಲ್ಲ ನಮ್
ಇವ್ರು ಹಾ ಯಾರು ಇಲ್ಲ ಅಂತ ನನಗ್ ಗೊತ್ತಿಲ್ವೇ, ನನಗ್ ಗೊತ್ತಿಲ್ಲ.
ನಿಮ್ಗ್ ಗೊತ್ತಿಲ್ಲ ಪಾಪ ಹೆಂಗ್ ಗೊತ್ತು. ಹ್ಮ್ ಹ್ಮ್
ಕರ್ಕೊಂಡೋಗಿ ಬಿಟ್ಟೆ ಬಂದೆ. ಮತ್ತೆ ಅಲ್ಲೇ ಅಕ್ಕಪಕ್ಕದವ್ರು ಅಲ್ಲೇ ಅಕ್ಕಪಕ್ಕದವ್ರು ಯಾರೋ ಕೊಟ್ರು ನನಗೆ.
ಈಗ ನಮ್ಮ ಹುಡುಗನ್ ನಂಬರ್ ಹೆಂಗ್ ಗೊತ್ತಿತ್ತು ನಿಮ್ಗೆ? ಹೌದಾ?
ಎಲ್ಲ ಪರಿಚಯ ಇದಾರಮ್ಮ ನನಗೆ, ಸ್ವಲ್ಪ ಪರಿಚಯ ಇರೋದ್ರಿಂದ ನನಗೆ ಬೇಗ ಸ್ವಲ್ಪ ಕೊಡ್ತಾರೆ ನಂಬರ್ಗಳು ಯಾರು ಕೇಳಿದ್ರೆ.
ಹಾ ಹ್ಮ್ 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 ಹಾ ಇವಾಗ ಇಂದಿರಾನಗರದಾಗೆ ನಾವು ಇಪ್ಪತ್ತು ವರ್ಷ ಅಲ್ಲೇ ಇದ್ದೋ.
ಈಗ ಇಂದ್ರನಗರ ಅಂದ್ರು, ಇಂದ್ರನಗರದ ಹತ್ರ ಕರ್ಕೊಂಡೋದೆ. ಹಾ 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 ಇವ್ರು ಅದನ್ನೇ ಎಡಿಟ್ ಮಾಡ್ಕೊಂಡವ್ರೆ ಮನೆ.
ಹ್ಮ್ ಈಗ ಮನೆ ಮಾರ್ದಾಗಿಂದನು ಏಟ್ ಎತ್ಕೊಂಬಿಟ್ಟದ, ಹಿಂಗ ಆಗೋಯ್ತಾನ ನನ್ನ ಮನೆ ಅಂತ ತಲೆಗೆ ಹೋಗ್ಬಿಟ್ಟದೆ ಅಷ್ಟೇ.
ಆಯ್ತು ಇರಿ. ನಿಮ್ ಮನೆಯಲ್ಲಿ ಸಿದ್ದಪ್ಪ ಎಲ್ಲಿ ಬರುತ್ತೆ?
ಎಲ್ಲೈತಿ ಎಲ್ಲಿ ಗೊತ್ತೈತಿ
ಇಂದಿರಾನಗರ.
ಹಾ, ಇಂದ್ರನಗರ ಅಲ್ಲ,
ಹ್ಞೂ
ಬಸೇನಹಳ್ಳಿ,
ಬಸನಹಳ್ಳಿ ಅಂತ ನಿಮ್ ಮನೆ.
ಹ್ಞೂ
ಬಸನಹಳ್ಳಿ ಹತ್ರ ಅಲ್ಲಕ್ಕ ಮನೆ?
ಬಸೇನಹಳ್ಳಿ ಅಲ್ಲಿ. ಹ್ಮ್ ಇದು ಅದೇ ವಾಲ್ಮೀಕಿ ನಗರ.
ಎಲ್ಲಿ ಮಾಡ್ಕೊಟ್ಟಿರೋದು ಮನೆಯ? ವಾಲ್ಮೀಕಿ ನಗರ ಎಲ್ಲಿ? ಫಸ್ಟ್ನೇ ರೋಡ, ಎರಡನೇ ರೋಡ?
ಆ ವಾಲ್ಮೀಕಿ ನಗರ ಅಲ್ಲಿ ಮೇಲ್ಗಡಿಕೆ ಇದೈತಲ್ಲ
ಮೇಲ್ಗಡಿಕೆ ಗುಟ್ಟೆ.
ಆ ಗುಟ್ಟೆ ತವ.
ಓ, ಅಲ್ಲಿ ಮನೆ ಮಾಡ್ಕೊಟ್ಟಾರ. ನೀನ್ ಯಾಕ್
ಹ್ಮ್
ಹ್ಞೂ
ರಾತ್ರಿ ವಾಲ್ಮೀಕಿ ನಗರ ಅಂದ್ರು ಅಕ್ಕ, ವಾಲ್ಮೀಕಿ ನಗರ ಅಂದ್ರು.
ಏ ಆ ಯಮ್ಮಂಗೆ ಫೋನ್ ಮಾಡಿ ಬೀಗ ಹಾಕೊಂಡ್ ನೋಡ್ಕೊಳ್ರಿ ಅಂತ ಹೇಳಕ್ಕಿಲ್ವೇನೋ?
ಯಾರವ್ರೆ ಅಂದ್ರಕ್ಕೆ ಯಾರೋ ರಿಲೇಷನ್ ಅವ್ರೆ ಅಂದ್ರು.
ಹಾ
ಯಜಮಾನ್ರೆ ಈಗ ಅಕ್ಕವ್ರು ನೋಡ್ಕೊಂತಾರೆ, ಇರಿ.
ಹ್ಞೂ
ಅಕ್ಕವ್ರು ಹೇಳ್ದಂಗೆ ಕೇಳ್ಕೊಂಡ್ ಇರಿ.
ನಾವ್ ಹೇಳ್ದಂಗೆ ಕೇಳ್ಕೊಂಡಿದ್ದೆ, ಅವ್ನ್ ಚೆನ್ನಾಗೇ ಇರ್ತಾನೆ, ಏನು ಆಗಲ್ಲ.
ಯಜಮಾನ್ರೆ ಇಲ್ಲ ನೋಡು, ಈಗ ನಿಮ್
ಹ್ಞೂ
ಇವ್ನು ಹೇಳಿದ್ ಮಾತು ಕೇಳಲ್ಲ.
ಮನೆ ಇಲ್ಲಿ ನೋಡಿಲ್ಲ, ನಿಮ್ ಮನೆಗ್ ಬಿಟ್ಟು ಏನಾದ್ರು ಹೋದೆ ಅಂದ್ರೆ ನಮ್ ಪೊಲೀಸರನ್ನ ಕರ್ಕೊಂಬಂದು ಎರಡ್ ಬಿಡಿಸ್ತೀನಿ, ಸರಿನಾ?
ಹ್ಮ್ ಎರಡ್ ಇಕ್ಕಿಸ್ರಿ, ಎಲ್ಲೂ ಹೋಗ್ಕೂಡ್ದು.
ಯಾಕೆ
ಹ್ಮ್
ಹ್ಞೂ
ನಮ್ ಪೊಲೀಸರು ನಿನ್ ರಕ್ಷಣೆ ಮಾಡಿ ಇಲ್ಲಿವರೆಗೂ ಕರ್ಸ್ ಕಳ್ಸ್ಕೊಟ್ಟಿರೋದು ಗೊತ್ತಾಯ್ತಾ?
ಹ್ಮ್
ಹ್ಞೂ ಹ್ಞೂ ಹಾಂ
ಏನು ಏನು
ಹ್ಮ್ ಹ್ಮ್
ಪೊಲೀಸರ
ಬಂದಿ ಬಂದಿದ್ರು ರಾತ್ರಿ ಬಂದಿದ್ರು ನೋಡಿದ?
ಇವನೇ.
ಕಾರ್ ಹಾಕೊಂಡ್ ಬಂದಿರ್ಲಿಲ್ವಾ ನಿನ್ನ ಹತ್ರಕ್ಕೆ?
ರಾತ್ರಿ ಬೆಳಗ್ಗೆ.
ಏ ರಾತ್ರಿ.
ಹ್ಮ್ ಅದು ಗೊತ್ತೇ ಇಲ್ಲ.
ಹ್ಮ್ ಅದು ಗೊತ್ತಿಲ್ಲ ನೋಡಿ ಸ್ನೇಹಿತರ. ಅಂದ್ರೆ ಈಗ ಮಾತಾಡಿದ್ದು ಇನ್ನೊಂದ್ಸಲ ಇನ್ನೊಂದ್ ಏನೋ ಒಂಥರ ಮಾತಾಡ್ತಾರೆ ಪಾಪ. ಫ್ಯಾಮಿಲಿ ವಿಚಾರ ಬೇಡ, ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಂತಾರೆ. ಆದ್ರೆ ಈ ವ್ಯಕ್ತಿನೇ ಇಲ್ಲ ಇಲ್ಲ ಬಿಡಕ ನನಗೆ ಗೊತ್ತಾಯ್ತು.
ನಾವೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ, ನೀರಲ್ಲ ಮನೆಗೆ ಓದ್ತಾ ಇರ್ತಾನಪ್ಪ ಅಷ್ಟೇ.
ಒಂದು ಐದ್ ಲಕ್ಷ ಕೊಟ್ಟಿ ಬಾಡಿಗೆ ಮನೆಯನ್ನು ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಬಾಡಿಗೆ ಅಂದ್ರೆ ಲೀಸು.
ಸ್ವಂತನೇ ಮಾಡ್ಕೊಟ್ಟಿದೀವಿ ಅದನ್ನ, ಮನೇನ ಸ್ವಂತನೇ ಮಾಡ್ಕೊಟ್ಟಿದೀವಿ, ಸ್ವಂತನೇ.
ಸ್ವಂತ ಸ್ವಂತನೇ ಮಾಡ್ಕೊಟ್ರ? ಸ್ವಂತನೇ ನೋಡಿ ಆ ಮನೆಯೊಳಗೆ ಇರ್ತಾರೆ. ಆಮೇಲೆ ಅಕ್ಕವರು ಊಟ ತಗೊಂಡೋಗಿ ದಿನ ಕೊಟ್ಟು ಬರ್ತಾರೆ.
ಇಲ್ಲ
ಆದ್ರೂ ನೋಡಿ ಕಷ್ಟ, ಆಚೆಗಡೆ ಹೋಗಿ ಬಿದ್ದಿ ಒದ್ದಾಡಿ ಪಾಪ.
ಇರಲ್ಲ. ಎಲ್ಲ ಇಷ್ಟೆಲ್ಲ ಮಾಡ್ಕೊಂಬಂದವನ್ ಏನ್ ಮಾಡೋಣ ನಾವು?
ನೋಡಿ ಬನ್ನಿ ತೋರಿಸ್ತೀನಿ ನೋಡಿ. ಈಗ ಮತ್ತೆ ಕ್ಲೀನ್ ಮಾಡ್ಸಿದ್ದಾರೆ ನೆನ್ನೆ ಎಲ್ಲ ನೋಡಿ.
ಹ್ಮ್
ಇವಾಗ ಮತ್ತೆ ಬಿದ್ದಿ ರಕ್ತ ನೋಡಿ ಹಿಂಗೆಲ್ಲ ಪಾಪ.
ಹ್ಮ್ ಹ್ಮ್
ಫ್ಯಾಮಿಲಿ ಚೆನ್ನಾಗೇ ನೋಡ್ಕೊಂತಾರೆ, ಆದ್ರೆ ಈ ವ್ಯಕ್ತಿ ಈ ತರ ಮಾಡ್ಕೊಂತಾನೆ, ಕೇಳಲ್ಲ.
ಇವನು ಹೇಳಿದ್ ಮಾತ್ ಕೇಳಲ್ಲ ಅಷ್ಟೇ ಬಂದಿರೋದು. ಎಲ್ ಬೇಕಾದ್ರೆ ಓಡೋಗ್ಬಿಟ್ರೆ ನಾವೇನಪ್ಪ ಮಾಡೋಣ?
ಓಕೆ, thank you ಸ್ನೇಹಿತರೆ, thank you.
ಇದು ಇವನ್ಗೆ ಎಲ್ಲಿರ್ತಿದ್ನೋ ನಮ್ಗೆ ಗೊತ್ತಿರ್ತೈತಾ?
ಅಕ್ಕ ರಾತ್ರಿ ಕರ್ಕೊಂಡೋಗಿ ತೋರಿಸ್ತಾ ಇದೀನಿ, ಇದೇ ಮನೆ ಅಂತವ್ರೆ.
ನೋಡ್ದಾ?
ಹೇಳಕ್ಕಾಗ್ತಿಲ್ಲ ಇಲ್ಲಿ ಬಾ ಅಂತ
ಹಾ,
ಹ್ಮ್
ಹೇಳಿದ್ರೆ ಕರ್ಕೊಂತಿಲ್ಲ ಪಾಪ ಅಣ್ಣವರು.
ಹ್ಮ್ ಹೇಳಿದ್ರೆ ಅಣ್ಣನೇ ಕರ್ಕೊಂಬಂದ್ ಬಿಡೋದು ಇಲ್ಲಿಗೆ.
ಎಷ್ಟು ದೂರಪ್ಪ? ಫೋನ್ ಹಾಕಿದ್ರೆ
ನಾನು ರಾತ್ರಿ ಅಕ್ಕ
ಪರ್ವತಪ್ಪ ಲೇಔಟು ಇಲ್ಲಿ ಅಂತ ಹೇಳೋದು, ನಮ್ಮ ಅಕ್ಕರ ಮನೆಯಲ್ಲಿ ಐತೆ ಅಂದ್ರೆ ಕರ್ಕೊಂಬಂದ್ ಬಿಡೋರು.
ದಾದಾಪೀರ್ ಲೇಔಟು ಹೇಳಿದ್ದು.
ಹೌದಾ?
ಹಾ, ಅಡ್ರೆಸ್ ಹೇಳಿದ್ ನನಗೆ.
ಪರ್ವತಪ್ಪ.
ಪರ್ವತಪ್ಪ ಲೇಔಟು ಅಲ್ಲ?
ಅರವತ್ತಪ್ಪ ಲೇಔಟ್ ಅಲ್ಲ, ದಾದಾಪೀರ್ ಲೇಔಟ್ ಹೇಳಿದ್ ನನಗೆ.
ಓ, ಹೆಂಗ್ ಹುಡುಕ್ತಾರೆ?
ಆಮೇಲೆ ಒಂದೊಂದಲ್ಲ ಅಕ್ಕ ಅಡ್ರೆಸ್ ಹೇಳಿದ್ ರಾತ್ರಿ.
ಓ
ಒಂದೊಂದಾಗಿದ್ ಈ ಒಂದಾಗಿದ್ರೆ ಎರಡಾಗಿದ್ರೆ ಹೋಗ್ಬೋದಾಯ್ತು. ಓಕೆ ಅಣ್ಣ, ಓಕೆ ಅಮ್ಮ, thank you.
ಆಯ್ತು, ಒಳ್ಳೇದಪ್ಪ, ದೇವ್ರು ಒಳ್ಳೇದ್ ಮಾಡ್ಲಿ.
ಇಲ್ಲೇ ಇಲ್ಲೇ ಅಮ್ಮ. ಒಳ್ಳೆ ಏನು ಗೊತ್ತಾ, ನಮ್ ಈ ತರ ಇದ್ ಮಾಡೋದೇ ಒಳ್ಳೇದ್ ಮಾಡೋದು.
ದೇವ್ರಾಗ್ ಬಂದಿದ್ದೀರ ನೀವು.
ನೋಡ್ರಿ, ಹಾಯ್ ಅಮ್ಮ, ಹಾಯ್ ಮಾಡ್ರಿ,
ಹಾಂ
ಹೇಳ, ಮಾತಾಡು.
ಮಾತಾಡ್ ಬರ್ರಿ, ಮಾತಾಡ್ಸಣ. ಹಾಯ್ ಬನ್ನು.
ಹಾಂ
ಆ ಏನು
ಯಾರ ಮನೆ ಇದು?
ನಮ್ಮ ಅಕ್ಕರ ಮನೆ.
ಹಾ, ಬಂದ್ ಸೇರಿದೀನಿ ಅಂತ ಹೇಳು ಜನಗಳಿಗೆ.
ಹೇಳು
ನಮ್ಮ ಅಕ್ಕರ ಮನೆಗೆ ಬಂದಿದ್ದೀನಿ ಅಂತ ಹೇಳು.
ನಮ್ಮ ಅಕ್ಕರ ಮನೆ ಬಂದು ಸೇರಿದ್ದೀನಿ.
ಹೇಳು
ಹಾ, ಇನ್ನೆಲ್ಲೂ ಹೋಗಲ್ಲ ಅಂತ ಹೇಳು.
ಇನ್ನೆಲ್ಲೂ ಹೋಗಲ್ಲ.
ಎಲ್ಲಾದ್ರು ಹೋದ್ರೆ ಎಲ್ಲಾದ್ರು ಹೋದ್ರೆ ಹೇಳ್ರಿ,
ಹಾಂ ಹಾಂ
ಹೇಳ, ಎಲ್ಲೂ ಹೋಗಲ್ಲ ಅಂತ ಹೇಳು.
ಏನ್ ಕೋತೀರಾ? ಎಲ್ಲೂ ಹೋಗಲ್ಲ ಅಂತ ಹೇಳು.
ಎಲ್ಲೂ ಹೋಗಲ್ಲ,
ಇಲ್ಲೇ ಇರ್ತೀನಿ,
ಹ್ಮ್
ಇಲ್ಲೇ ಇರ್ತೀನಿ. ಆಗ
ಇನ್ನೊಂದ್ಸಲ ಮನೆ ಬಿಟ್ಟು ಹೋಗಲ್ಲ.
ಹೇಳು ಹಂಗಂತ.
ಮನೆ ಬಿಟ್ಟು ಹೋಗೇ ಇಲ್ಲ ಅದು.
ಏ, ಮತ್ತೆ ಹೋಗಿದೀಯಾ, ಬಿದ್ದಿದೀಯಾ, ಒದ್ದಿದ್ಯಾ, ಇಷ್ಟೊಂದು ಏನಕ್ಕೆ ಆಯ್ತು?
ಹ್ಮ್ ಅಲ್ಲ, ಹಂಗಂತ ಹೇಳೋದು, ಎಲ್ಲೂ ಬಿದ್ದಿಲ್ಲ ಅಂತ.
ಪಾಪ ಕೆಲವರು ಕುಡಿತಾರೆ ಅನ್ಕೊಂಡಾರೆ, ಅದೇ ಈ ವ್ಯಕ್ತಿ. ಇಲ್ಲ ಇಲ್ಲ, ನಾನೇ ಹೇಳ್ತೀನಿ ಕೇಳಿ.
ಇಲ್ಲ,
ಪಾಪ ಸ್ಮೆಲ್ ನೋಡ್ದೆ ರಾತ್ರಿ, ಸ್ಮೆಲ್ ಬರ್ಲಿಲ್ಲ.
ಅವನ ಹತ್ರ ಕಾಸು ಯಾರು ಕೊಡ್ತಾರೆ?
ಕುಡಿಯಲ್ಲ, ಅಲ್ಲಲ್ಲ ಕುಡಿಯಲ್ಲ ಅವರೇ ಹೇಳಿದ್ರು.
ಇಲ್ಲ, ಅವ್ನು ಯಾವ್ದು ಇಲ್ಲ.
ಇಲ್ಲ ಅಣ್ಣ, ನಾನ್ ಕುಡಿಯಲ್ಲ, ಕಾಸು ಎಲ್ಲಿಂದ ಬರ್ತದೆ ಅಂತ ಅವರೇ ಹೇಳಿದ್ರು.
ಹ್ಮ್ ಎಲ್ಲೇ ಒಂದ್ ಪೈಸೆ ಯಾರು ಕೊಡ್ತಾರೆ?
ಕೆಲವರು ಕುಡ್ದರೆ ಕೆಲವ್ರು ಕುಡ್ದರೆ ಅಂದ್ಬಿಟ್ಟು ಮುಟ್ಟಕ್ಕೆ ಹೋಗಲ್ಲ,
ಇಲ್ಲ ಇಲ್ಲ. ಇವಾಗ ಇನ್ನೊಂದೇನ್ ಗೊತ್ತಾ, ಕೆಲವರು ಕುಡ್ದ್ಬಿಟ್ಟು ಅಲ್ಲೇ ಬಿದ್ದೋಗಲ್ ಮುಟ್ಬಾರ್ದು ಅಂತಾರೆ.
ಕೆಲವ್ರು ಮುಟ್ಟಲ್ಲ.
ಅಂತ ಅಂತದ್ದೇನಿಲ್ಲ, ಯಾರು ಕೊಡ್ತಾರೆ?
ಓಕೆ, thank you ಸ್ನೇಹಿತರೆ, ಧನ್ಯವಾದಗಳು.
ಅಪ್ಪ ದೇವ್ರು ಒಳ್ಳೇದು ಒಳ್ಳೇದ್ ಮಾಡ್ಲಿ.